ಅಬ್ಬಾ, ಈ ಹುಡುಗ ಎಷ್ಟು ಸ್ಟಡಿ ಮಾಡಿದ್ದಾರೆ ಅವರನ್ನು, because ನಾವು ಜೊತೇಲಿರ್ಬೇಕಾದ್ರೆ ಅವ್ರನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಬಟ್ ಒಬ್ಬ ಓದುಗ ಆಗಿ ಅವರು ಅವರನ್ನ ಯಾವ ಥರ ಅವ್ರನ್ನ ಆವಾಹನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಬರೆದ್ರೆ ರವಿ ಬೆಳಗೆರೆ ಥರ ಬರಿಬೇಕು ಅನ್ನೋದು ಅವ್ರ ಕನಸು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಪ್ರತಿಭಾವಂತ ಗಣ್ಯರಿಗೂ ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ವೀಕ್ಷಕ ವೃಂದಕ್ಕೂ ನನ್ನ ತುಂಬ ಮನದ ಧನ್ಯವಾದಗಳು. ಮೊದಲನೇದಾಗಿ ಈಗ ಭಗೀರಥ ತುಂಬ ಅವಶ್ಯಕತೆ ಇದೆ ನಮ್ಮ ಈ ಸಮಯದಲ್ಲಿ ಅಂತ ಅನ್ಸುತ್ತೆ. ಯಾಕಂದರೆ ಆ ಗಂಗೆನೇ ಭೂಮಿಗೆ ಕರ್ಕೊಂಡು ಬಂದಂಥ ಹೆಸರಿರೋವಂಥ ಭಗೀರಥ ಅವರು ಮೊದಲನೇ ಸಲ ನನ್ನ ಭೇಟಿಯಾದಾಗ ಅವರ ಹೆಸರು ಕೇಳಿ ಬಹಳ ಖುಷಿ ಆಯಿತು ನನಗೆ. ಈಗ ನಾವೆಲ್ಲ ನೀರಿಗಾಗಿ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ಎಲ್ರಿಗೂ ಗೊತ್ತಿದೆ, ಬೆಂಗಳೂರಿನಲ್ಲಿರೋರಿಗೆ ಅದರಲ್ಲೂ. ಸೊ ಭಗೀರಥ ಬೇಕು ನಮಗೆ. ಈಗ ಅವರು ಸಿನಿಮಾ ಮಾಧ್ಯಮ ಅಷ್ಟೇ ಅಲ್ಲದೆ ಏನು ಪ್ರಿಂಟ್ ಮೀಡಿಯಾಗೂ ಕೂಡ ಅವರು ಬಂದಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಸ್ವಾಗತ ಕೋರ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನನಗೆ ಅವರು ಭೇಟಿಯಾಗಿದ್ದೇ ನನಗೆ ಒಂದು ಆಶ್ಚರ್ಯಕರ ಘಟನೆ. ನಾನೇನು ಅಂದರೆ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ರವಿ ಬೆಳಗೆರೆಯವ್ರನ್ನ ಕಳ್ಕೊಂಡು ನಾವು ಈಗಾಗಲೇ ಒಂದು ಅನಾಥ ಭಾವದಲ್ಲಿ ಅವರನ್ನು ಮತ್ತೆ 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 ತುಂಬ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅಂಥ ಸಮಯದಲ್ಲಿ ನಾನು ಏನೋ ಒಂದಷ್ಟು ಬರಹಗಳನ್ನು ಪುಸ್ತಕ ರೂಪದಲ್ಲಿ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಪತ್ರಿಕೆಗಳಲ್ಲಿ ಬರೆಯೋದು ಅಥವಾ ಅಂಕಣ ಬರೆಯೋದು ಇರ್ಬೋದು. ಅಂದರೆ ನನ್ನನ್ನು ನಾನು ತೊಡಗಿಸ್ಕೋತಾ ಇದ್ದೀನಿ. ಅಲ್ಲೆಲ್ಲೋ ನಾನು ಕಳ್ಕೋಬಾರ್ದು, ಮತ್ತೆ ಮತ್ತೆ ಅವ್ರನ್ನ ಏನೋ ಮಿಸ್ ಮಾಡ್ಕೋಬಾರ್ದು ಅಂತ ಹಿಡಿದಿಟ್ಕೊಳ್ಳೋ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅವರಿದ್ದಂತಹ ಮನೇನ ಒಂದು ಪುಟ್ಟ ಶಾಲೆಯಾಗಿ ಕನ್ವರ್ಟ್ ಮಾಡಿ ಅಲ್ಲಿ ಸಣ್ಣ ಮಕ್ಕಳು ಬರಲಿ, ಅಲ್ಲಿ ವಿದ್ಯೆ ಕಲೀಲಿ, ವಿದ್ಯೆ ಯಾಕಂದರೆ ರವಿ ಬೆಳಗೆರೆ ಅನ್ನೋದು ನನ್ನ ಪ್ರಕಾರ ರವಿ ಬೆಳಗೆರೆ ಅನ್ನೋದು ಒಂದು ದೊಡ್ಡ ಶಕ್ತಿ. ಅವರು he was a big knowledge tree ಅಂತ ಅನಿಸುತ್ತೆ ನನಗೆ. Because ನಾನು ಎಷ್ಟು ಸಮಯ ಅವ್ರ ಜೊತೆ ಕಳೆದಿದ್ದೀನಿ ಅಂತ ಹೇಳಿದ್ರೆ ಅದು ಎಷ್ಟು ತಿಳ್ಕೊಂಡ್ರೂ ಕಡಿಮೆನೆ ಅಂತಾನೆ ಅನ್ನಿಸ್ತಾ ಇತ್ತು. ಒಬ್ಬೊಬ್ಬರಿಗೆ ಒಂದೊಂದು ಥರ ಅವ್ರು ಕಾಣಿಸ್ತಾ ಹೋಗ್ತಾರೆ. ಭಗೀರಥ ಅವರು ಹೀಗೆ ನನ್ನ ಕೆಲಸದಲ್ಲಿ ನಾನು ಇರಬೇಕಾದ್ರೆ ಭಗೀರಥ ಅವರು ಒಂದಿನ ಬರ್ತಾರೆ. ಬಂದು ಭೇಟಿ ಮಾಡಿದಾಗ ನಮ್ಮ ಕುಮಾರ್, ನಮ್ಮ ಪ್ರಕಾಶನ ಸಂಸ್ಥೆಯಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇರೋ ಕುಮಾರ್ ನಮ್ಮನ್ನ ಭಗೀರಥ ಅವ್ರನ್ನ ಕರ್ಕೊಂಡು ಬಂದರು. ಬಂದಾಗ ಒಂಥರ ಇವತ್ತು ಒಂಥರ ಯುವ ಪ್ರತಿಭೆ ಅದು. ಎಷ್ಟೊಂದು ಕನಸುಗಳಿದೆ ಆ ಕಣ್ಣಲ್ಲಿ. ಆಮೇಲೆ ಏನೋ ಮಾಡಬೇಕು ಅಂತ ಒಂದು ದೊಡ್ಡ ಹಂಬಲ ಇದೆ. ಅವರು ಮಾತಾಡ್ತಾ ಮಾತಾಡ್ತಾ ಈ ಪುಸ್ತಕದ ಬಗ್ಗೆ ಎಲ್ಲ ವಿವರಿಸಿದ್ರು ಚೆನ್ನಾಗಿ. ನಾನು ಹೇಳಿದೆ, you came to a wrong person. ನಾನು ಯಾಕಂದರೆ ನನಗೂ ಕ್ರೈಮ್ಗೂ ಬಹಳ ದೂರ. ಅವರು ರವಿ ಬೆಳಗೆರೆ ಅಂದ ತಕ್ಷಣ ಅವರಿಗೆ ಅದು ಬೇರೆದೇ ಆದಂತಹ ಅವ್ರಿಗೆ ಅವ್ರ ಚಿತ್ರಣ ಇದೆ ಅವ್ರ ತಲೆಯೊಳಗಡೆ. Because he was into so many things. ಅಂದರೆ ಕ್ರೈಮಲ್ಲಿ ಕೂಡ ಇದ್ದರು, ಸಾಹಿತ್ಯದಲ್ಲೂ ಇದ್ದರು, ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲೂ ಇದ್ದರು, ಸಾಹಿತ್ಯ ಕ್ಷೇತ್ರದಲ್ಲೂ ಇದ್ದರು. ಅವರು ಒಂಥರ ಮಲ್ಟಿಪಲ್ ಟ್ಯಾಲೆಂಟೆಡ್ ಪರ್ಸನ್ ಅವರು.
ಅದರೊಳಗೆ ಅವರಿಗೆ ಅವರು ಅಂದರೆ ದೃಶ್ಯ ಮಾಧ್ಯಮದಲ್ಲಿ ಇರೋದ್ರಿಂದ ಅವರಿಗೆ ಆ ಗಾಡ್ ಫಾದರ್ ಅನ್ನೋದು ತುಂಬ ಅವ್ರಿಗೆ ಅಪೀಲ್ ಆಗಿದೆ. ಅವರು ಹೇಳ್ತಾ ಹೇಳ್ತಾ ಇರಬೇಕಾದ್ರೆ, ಮೇಡಮ್ ಎಂಥ ಕ್ಯಾರೆಕ್ಟರ್ಸ್ ಮೇಡಮ್ ಗಾಡ್ ಫಾದರಲ್ಲಿ ಇರೋವಂಥದ್ದು, ಎಂಥ ಬರಹಗಾರ ಮೇಡಮ್ ಅವರು, ನನಗೆ ಅವ್ರದ್ದು ಒಂದೊಂದು ಕ್ಯಾರೆಕ್ಟರು ಇವಾಗ ಓದಬೇಕಾದ್ರೆ ನನ್ನ ಕಣ್ಣೆದುರಿಗೆ ನಡ್ಕೊಂಡು ಹೋಗ್ತಾ ಇದ್ದೀನೋ ಅಂತ ಅನ್ಸತ್ತೆ. ಆ ಶ್ರಾವಣಿ ಸುಬ್ರಹ್ಮಣ್ಯ, ನೀ ಹೆಂಗ ನೋಡಬೇಡ ನನ್ನ ಕಾದಂಬರಿಯಲ್ಲಿ ನಾವೆಲ್ಲ ಓದಿ ಎಷ್ಟು ವರ್ಷಗಳಾಗೋಗಿದೆ, ಅವ್ರು ಮತ್ತೆ ಎಲ್ಲ ನೆನಪು ಮಾಡಿದ್ರು ನಮಗೆ ಅವತ್ತು. ಶ್ರಾವಣಿ ಸುಬ್ರಹ್ಮಣ್ಯ ಆ ಕ್ಯಾರೆಕ್ಟರು ಅಲ್ಲೆಲ್ಲೋ ಶ್ರಾವಣಿ ಬರ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವನಿಗೆ ಅದು ಫೀಲ್ ಆಗುತ್ತೆ. ಅವನೇನೋ ಕಾಲೇಜ್ ಕ್ಯಾಂಪಸಲ್ಲಿ ಇರಬೇಕಾದ್ರೆ ಅದು ಫೀಲ್ ಆಗುತ್ತೆ. ಹೆಂಗೆ ಮೇಡಮ್ ಅವರು ಅದೆಲ್ಲ ಹೇಗೆ ಅದನ್ನೆಲ್ಲ ಬರೆಯೋಕ್ಕೆ ಸಾಧ್ಯ ಆಯಿತು ಮೇಡಮ್ದು ಹಾಗೆ ಹೇಗೆ ಅಂತ ಕೇಳಬೇಕಾದ್ರೆ ನನಗೆ ಅಬ್ಬಾ ಈ ಹುಡುಗ ಎಷ್ಟು ಸ್ಟಡಿ ಮಾಡಿದ್ದಾರೆ ಅವರನ್ನು, because ನಾವು ಜೊತೇಲಿರ್ಬೇಕಾದ್ರೆ ಅವ್ರನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಬಟ್ ಒಬ್ಬ ಓದುಗ ಆಗಿ ಅವರು ಅವರನ್ನು ಯಾವ ಥರ ಅವ್ರನ್ನ ಆವಾಹನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಬರೆದ್ರೆ ರವಿ ಬೆಳಗೆರೆ ಥರ ಬರಿಬೇಕು ಅನ್ನೋದು ಅವ್ರ ಕನಸು. ಸೊ ಅದು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಮೇಡಮ್ ಅಂತ ಹೇಳಿದ್ರು. ಅದಕ್ಕಿಂತ ಹೆಚ್ಚಾಗಿ ಅವ್ರು ಹೇಳಿದ್ದು, ಅವರು he worked ಇನ್ ಏನು ದೃಶ್ಯ ಮಾಧ್ಯಮದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಬಟ್ ಮೊದಲನೇ ಸಲ for the first time he worked in the print media. ಪುಸ್ತಕ ಬರಿತಾ ಇದ್ದೀನಿ ಮೇಡಮ್, ನಂದಲ್ಲದ ಕ್ಷೇತ್ರದಲ್ಲಿ ನಾನು ಪುಸ್ತಕ ಬರಿತಾ ಇದ್ದೀನಿ, ಅದಕ್ಕೆ ನೀವು ಬರಬೇಕು, ಅತಿಥಿಯಾಗಿ ಆಗಮಿಸಬೇಕು ಅಂತ ಹೇಳಿದರು. ನಾನು ಹೇಳಿದೆ, ಎಲ್ಲರೂ ಮುದ್ರಣ ಮಾಧ್ಯಮದಲ್ಲಿ ಬಂದು ಆನಂತರ ದೃಶ್ಯ ಮಾಧ್ಯಮಕ್ಕೆ ಹೋಗ್ತಾರೆ, ನೀವು ಉಲ್ಟಾ ಅಲ್ಲಿ ಹೋಗಿ ವಾಪಸ್ ಬರ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳಿದೆ. ಮೇಡಮ್ ತುಂಬ ಫ್ರೀಡಮ್ ಇದೆ ಮೇಡಮ್, ದೃಶ್ಯ ಮಾಧ್ಯಮಕ್ಕೆ ಅದರದ್ದೇ ಆದಂತಹ ಲಿಮಿಟೇಷನ್ಸ್ ಇರುತ್ತೆ. ಅಂದರೆ ಒಂದು ನಾವು ದೃಶ್ಯ ಒಂದು ಇದು ಫ್ರೇಮ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಲ್ಲರದ್ದು ಒಂದು ಕೋಆಪ್ರೇಷನ್ ಬೇಕಾಗುತ್ತೆ. ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದು ಆ ಕಡೆಯಿಂದ ರಿಸಲ್ಟ್ ಬರಬೇಕು ನಮಗೆ. ಆದರೆ ಇಲ್ಲಿ ಹಾಗಲ್ಲ, ನಮಗೆ ಫುಲ್ ಫ್ರೀಡಮ್ ಮೇಡಮ್, ನನಗೆ ಹೇಗೆ ಅನ್ಸುತ್ತೋ ನಾನು ಅದನ್ನು ಬರಿತಾ ಹೋಗ್ಬೋದು ಅಂತ ಹೇಳಿದರು. ಸೊ ನಂಗೆ ಹಾಗಾಗಿ ಅಂದರೆ ಯಾರೇ ಬರಹಗಾರ ಇರ್ಬೋದು, ಈಗ ಬರಿಬೇಕು ಅಂತ ಅನ್ನಿಸ್ತಾ ಯಾರಿಗೆ ಇದ್ರೂ ಕೂಡ ಅವ್ರು ಅದನ್ನು ಒಂದು ಪಾಸಿಟಿವ್ ಥಿಂಗ್ ಆಗಿ ತಗೊಳ್ಳಿ ಅಂತ ಈ ವಿಷಯ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಅವ್ರಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಎಂಜಾಯ್ ಮಾಡಿದಂಥ ಪುಸ್ತಕ ಈ amoeba ಅನ್ನೋದು. amoeba ಅನ್ನೋ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ, ಯಾರು ಟೈಟಲ್ ಸಜೆಸ್ಟ್ ಮಾಡಿದ್ರು ಗೊತ್ತಿಲ್ಲ ನನಗೆ, ಭಾಳ ಬ್ಯೂಟಿಫುಲ್ ಆಗಿದೆ. Because amoeba ಅನ್ನೋದು ಅದು ಎಲ್ಲ ಕಡೆಯಿಂದನೂ ಅದು ಏಕಕೋಶ ಜೀವಿ, ಅದು ಸ್ಟಿಲ್ ಇದಕ್ಕೆ ಒಂಥರ ಲೈಫ್ ಜಾಸ್ತಿ, ಎಲ್ಲಿ ಬೇಕಾದರೂ ಹೋಗುತ್ತೆ, ಏನು ಬೇಕಾದರೂ ಮಾಡುತ್ತೆ, ಏನು ಬೇಕಾದ್ರೂ ಆಕ್ಯುಪೈ ಮಾಡುತ್ತೆ. ಹಾಗಂತ ಅದು ಒಂದು ಕ್ರೈಮ್ ಸ್ಟೋರಿಗೆ ಆ amoeba ಅನ್ನುವಂಥ ಟೈಟಲ್ ಕೊಟ್ಟಿರೋದು ನಿಜವಾಗ್ಲೂ ಬಹಳ ಸೂಕ್ತವಾಗಿದೆ. ಅದ್ರದ್ದು ಡೆಪ್ತ್ ಏನು ಅಂತ ಹೇಳಿ ನೀವು ಅದನ್ನು ಆ ಪುಸ್ತಕ ಓದಿದಾಗ ಅರ್ಥ ಆಗುತ್ತೆ. ಈಗೆಲ್ಲನೂ ಪುಸ್ತಕ ಅಂತ ಹೇಳಿದ್ರೆ ತುಂಬ ಕಷ್ಟ, ಅಂದರೆ ಓದುಗರನ್ನ ಹಿಡ್ಕೊಂಡು ಬರೋದು, ಅದನ್ನ ಓದಿಸೋದು. ಈಗ ಅನಂತ ಶನಿವಾರ ಅವರು ಹೇಳಿದಾಗೆ ಅದರದ ವಿಮರ್ಶೆ ಮಾಡೋದು ಎಲ್ಲನೂ ತುಂಬ ಕಷ್ಟ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಜನರನ್ನು ಅಲ್ಲಿ ಸೇರಿಸೋದು. ಈಗ ಒಂದು ಫಿಲ್ಮ್ ಅಂತ ಹೇಳಿದ್ರೆ ಹೋಗ್ತಾರೆ, ನೋಡ್ತಾರೆ, ಬರ್ತಾರೆ, ಮಾತಾಡ್ತಾರೆ. ಆದರೆ ಒಂದು ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಕ್ರೌಡ್ ಬೇಕಾಗತ್ತೆ, ಆಸಕ್ತಿ ಇರುವಂಥ ಒಂದು ಏನು ಒಂದು ಗ್ರೂಪ್ ಬೇಕಾಗತ್ತೆ. ಅವ್ರು ಬರಬೇಕು ಅಂದರೆ ಸಮಯ ಸಿಗಬೇಕು, ಎಲ್ಲ ಹೊಂದಾಣಿಕೆ ಆಗಬೇಕು ಅಂತ ತುಂಬ ಕಷ್ಟ ಆಗುತ್ತೆ. ಹಾಗೆ ಸೊ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ, ತುಂಬ ನೋಡೋಕ್ಕೆ ಖುಷಿಯಾಗುತ್ತೆ. ಯಾವುದೇ ಒಂದು ಸಮಾರಂಭ ಮಾಡಬೇಕು ಅಂತ ಹೇಳಿದ್ರೆ ಹೀಗೆ ಜನ ಇರಬೇಕು, ಚಪ್ಪಾಳೆ ಬರ್ತಾ ಇರಬೇಕು, ಅದಕ್ಕೆ ಮಾತಿರಬೇಕು, ಹಾಗೆಲ್ಲ ಇದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಇನ್ನೊಂದು ವಿಷಯ ನನಗೆ ತುಂಬ ಖುಷಿ ಅಂತ ಅನಿಸಿದ್ದು, ನಾನು ಬಹಳ ವರ್ಷಗಳ ನಂತರ ಅವರು ಓ ಮನಸ್ಸಿನಲ್ಲಿ ನಾವು ಅನಂತ ಚಿನಿವಾರ್ ಅವರು ನನ್ನ ಮೊದಲನೇ ಏನು ಬರಹನ ಅವರು ನನ್ನ ಪಬ್ಲಿಷ್ ಮಾಡಿದವರು. ರವಿ ಬೆಳಗೆರೆ ಅವ್ರದ್ದೇ ಅದು ಸಂಪಾದಕರಾಗಿದ್ದಂತಹ ಓ ಮನಸ್ಸೆ ಮ್ಯಾಗ್ಝೈನಲ್ಲಿ ಅವರು ಸಹ ಸಂಪಾದಕರಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರ ಗೆಳೆಯರು ಕೂಡ ಅವರು ಅನಂತ್ ಚಿನಿವಾರ್ ಅವರು. ಅವರು ನನ್ನ ಮೊದಲನೇ ಏನು ಬರಹ, ಒಂದು ಪುಟ್ಟ ಬರಹ, ಪುಟ್ಟದು ಹನಿಯ ಕನಸು ಅಂತ ಹೇಳಿ ಅವರೇ ನನ್ನ ಅದನ್ನು ಪಬ್ಲಿಷ್ ಮಾಡಿದ್ದು. ಅದು ಪಬ್ಲಿಷ್ ಮಾಡಿದ್ದರಿಂದ ನನಗೆ ಸಿಕ್ಕಂತಹ ಒಂದು ಆ ಮೆಚ್ಚುಗೆಗಳಿರ್ಬೋದು, ಅಂದರೆ ನೀವು ಚೆನ್ನಾಗಿ ಬರೀತೀರಾ ಅನ್ನೋ ಒಂದು ಅಪ್ರಿಸಿಯೇಷನ್ನು ನನಗೆ ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you Ananth sir <laughs> ನಿಮ್ಮ ಸಪೋರ್ಟಿಗೆ. ಹಾಗೆ ಜೋಗಿಯವರು ಕೂಡ, ಜೋಗಿಯವರು ಅಂತಂದರೆ ಅವ್ರಿಗೊಂಥರ ನಮಗೆ ಫ್ಯಾಮಿಲಿ ಮೆಂಬರ್ ಥರ, ಅವ್ರು ನಮ್ಗೆ ಹೊರಗಿನವರು ಅಂತ ಅನ್ಸೋದೇ ಇಲ್ಲ. ಸೊ ಅವರಿಗೆ ಇರುವಂತಹ ಒಂಥರ ಹಾಸ್ಯ ಪ್ರಜ್ಞೆ ಅದು ನಾನು ಯಾವಾಗಲೂ ಭಾಳ ಇಷ್ಟಪಡ್ತೀನಿ. ಅವ್ರು ಸಣ್ಣ ಸಣ್ಣ ವಿಷಯನೂ ಅಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾರೆ ಮತ್ತು ಅಷ್ಟು ಚೆನ್ನಾಗಿ ಏನು ಹಾಸ್ಯ ಚಟಾಕಿ ಹಾರಿಸ್ತಾ ಇರ್ತಾರೆ. So thank you Jogi sir, ನಿಮ್ಮ ಗೈಡೆನ್ಸ್ ಕೂಡ ನಮಗೆ ಸಾಕಷ್ಟಿದೆ. ಅವ್ರು ಒಂದಿನ ನಿಮ್ಗೆ ಹೇಳಿದರು, ಸರ್ ನೀವೆಲ್ಲ ಹೇಗೆ ಬರೀತೀರಾ, ನಮ್ಗೆ ಬರೆಯೋಕ್ಕೆ ಗೊತ್ತಾಗೋದೇ ಇಲ್ಲ ಅಂತ. ನಾನು ಅವ್ರನ್ನ ತುಂಬ ಸಲ ಕೇಳಿದ್ದೆ, ಅವ್ರು ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಕೇಳಿದಾಗ ಇಲ್ಲ, ನೀವು ಒಂದಿನ, ನೀವು ಕೂಡ ಪ್ರತಿಭಾವಂತರೇ, ನೀವು ಒಂದಿನ ಹೀಗೆ ಬರ್ತೀರಾ ಬರೀತೀರಾ ಅಂತ ಹೇಳಿದರು. ಅದೇನು ಅವ್ರ ಬಾಯಲ್ಲಿ ಶಾರದೆ ತಾಯಿ ಶಾರದೆ ಇಲ್ಲ ಏನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಕೂಡ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಹಾಗೆ ಪ್ರೇಮ್ ಅವರು ಎಂಥ ಅದ್ಭುತ ನಟ ಅಂತ ಎಲ್ರಿಗೂ ಗೊತ್ತಾಗಿದೆ. ಈಗ ಅವರಷ್ಟೇ ಅಲ್ಲ, ಅವ್ರ ಮಗಳು ಕೂಡ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಬಹಳ ಕಷ್ಟಪಟ್ಟು ಈ ಮೇಲೆ ಅಂದರೆ ಈ ಒಂದು ಸಾಧನೆ ಮಾಡಿರುವಂತಹ ನಟರು. ಹಾಗೆ ಉಳಿದವ್ರ ಪರಿಚಯ ನನಗಿಲ್ಲ, ಹಾಗಾಗಿ ಕ್ಷಮೆ ಇರಲಿ. <laughs> ಸೊ ಹಾಗೆ ಈ ಪುಸ್ತಕ ಇವತ್ತು ಬಿಡುಗಡೆ ಆಗಿರೋದು ನಮ್ಮ ಅಂದರೆ ಏನು ಪ್ರಕಾಶ್ ಪುಸ್ತಕ ಪ್ರಪಂಚಕ್ಕೆ ಇನ್ನೊಬ್ಬ ಉತ್ತಮವಾದ ಬರಹಗಾರನ್ನ ತಂದುಕೊಟ್ಟಿದೆ. ಅವರು ಮುಂದೆ ದೃಶ್ಯ ಮಾಧ್ಯಮದಲ್ಲಿ ಏನು ಬೇಕಾದರೂ ಮಾಡಲಿ, ಅಂದರೆ ವೆಬ್ ಸೀರೀಸ್ ಆದರೂ ಮಾಡಲಿ, ಸಿನಿಮಾ ಆದರೂ ಮಾಡಲಿ, ಅವರಿಗೆ ಎಲ್ಲ ಥರದ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು ಬಹಳ ತುಂಬ ಮನದಿಂದ ಬಹಳ ಪ್ರೀತಿಯಿಂದ ಹಾರೈಸ್ತೀನಿ. ಭಗೀರಥ ಅದು ಛಲ ಬಿಡದೇ ಇರುವಂತೆ, ಆ ಗಂಗೆನೇ ಭೂಮಿಗೆ ಕರ್ಕೊಂಡು ಬಂದಂತೆ ನಿಮ್ಮ ಕನಸುಗಳೇನಿದೆ ಅದೆಲ್ಲನೂ ನಿಮಗೆ ಈಡೇರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಧನ್ಯವಾದಗಳು. Thank you.